ಹಾಂ, ಹೇಳ್ರಪ್ಪ, ಹೇಳ್ರು.
ಕ್ವಶನ್, ಈ ಹೋರಾಟಗಳನ್ನು ನೋಡಿದರೆ ಏನು ಅನಿಸುತ್ತೆ ನಿಮಗೆ?
ದಿಕ್ಕು ತಪ್ಪಿದೆ ಅನಿಸುತ್ತೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾಕೆ?
ಸತ್ಯಕ್ಕಿನ್ನ. ಈಗ ನೋಡಿ, ಈಗ ಏನಾಗುತ್ತೆ ಅಂತ ಹೇಳಿದರೆ, ಯಾವ ಸೌಜನ್ಯಳಿಗೆ ನಾವು ನ್ಯಾಯದ ಮೂಲಕ ತೀರ್ಪು ಕೊಡಿಸ್ಬೇಕಾಗಿತ್ತು. ಆ ನ್ಯಾಯಾಲಯಕ್ಕೆ ನಮ್ಮ ಸಾಕ್ಷಿಯೇ ಆದಂತಹ ಸೌಜನ್ಯಳ ರಕ್ತ ಸಂಬಂಧಿಗಳೇ ನಮ್ಮ ಕೇಸಲ್ಲಿ ತಿರುಗಿ ಬಿದ್ದಿದ್ದು. ನಮ್ಮ ಕೇಸಲ್ಲಿಯೇ ನೋಡಿ, ಸೌಜನ್ಯಳಿಯ ತಂದೆ ಚಂದಪ್ಪಗೌಡ, ಅವ್ರ ತಾಯಿ ಕುಸುಮಾವತಿ, ಆಮೇಲೆ ಅವರು ತಾಯಿಯ ತಮ್ಮ ಅಂತ ಸೌಜನ್ಯಳಿಗೆ ಮಾವನಾದಂಥ ಇವನು
ವಿಠಲಗೌಡ
ಅವರು, ಮತ್ತು ಇನ್ನೊಬ್ರು ಯಾರು ಪುರಂದರ ಅಂತ ಅವರು, ಅವನ ತಮ್ಮ, ಅವರು ಎಲ್ಲರೂ. ಅವನು ಸ್ಕೂಟಿ ಬೈಕ್ ಇದು ಜೀಪ್ ತಗೊಂಡು ಬರ್ತಾನೆ, ಜೀಪ್ ಡ್ರೈವರ್ ಅವನು. ಅವಳಿಗೆ ಕರೀತಾನೆ, ಅವಳು ಇಲ್ಲ ಅಲ್ಲಿ ಮನೆ ಹತ್ರ ಇದೆ ಹೋಗ್ತೀನಿ ಅಂತಾಳೆ, ಅದ ಅಂತ ಅಂತ ಅವನು ಹೇಳ್ತಾನೆ. ಆಮೇಲೆ ನಂತರ ಇವರೆಲ್ಲ ಏನಿದ್ದಾರೆ, ಆಮೇಲೆ ಈ ಕುಸುಮಾವತಿಯ ತಂಗಿ ಯಶೋಧ, ಸ್ವಂತ ತಂಗಿ, ಇವರು ಎಲ್ಲರೂ ನಮಗೆ ಸಾಕ್ಷಿಗಳು ಆಗಿದ್ದರು. ಅಲ್ಲಿ ಲೋಕಲ್ ಪೊಲೀಸರಿಗೆ ಕೊಟ್ಟ ಹೇಳಿಕೆ ಇಲ್ಲಿ ಇದ್ದಾವೆ. ನಾವು ಕರೆಸಿ ಅವರಿಗೆ ರಾಜಕೀಯ ಮಾಡಬೇಡಿ, ಈ ಸ್ಟಿಕ್ ಆನ್ ಟು ಇದು ಟ್ರೂತ್ ಫೈಂಡಿಂಗಿಗೆ ಏನಿದೆ ಅದಕ್ಕೆ ನೀವು ಮಾಡಿ ಅಂತ ನಾವು ಹೇಳಿದ್ದೇವೆ. ಈ ಎಲ್ಲವಕ್ಕೂ ಹೊರತಾಗಿ ಇವರು ನ್ಯಾಯಾಲಯದಲ್ಲಿ ನೋಡಿ, ಈ ವ್ಯತಿರಿಕ್ತ ಸಾಕ್ಷಿ ಅಂದರೆ ನಮ್ಮಲ್ಲಿ ಹೌದು ನಾನು ಕಣ್ಣಾರೆ ನೋಡಿದೆ, ಹೌದು ನನ್ನ ಹೇಳಿಕೆಯನ್ನು ಪೊಲೀಸರು ಮಾಡಿಕೊಂಡರು ಅನ್ನುವುದು ಸಾಕ್ಷಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ಹೊರತಾಗಿ ಅವನು ಅಪರಾಧಿಯೇ ಅಲ್ಲ ಅನ್ನುವ ತಿರುಗಿ ಬಿದ್ದ ಸಾಕ್ಷಿ ನಮ್ಮ ಕೇಸನ್ನು ಯಾವ ದಿಕ್ಕಿನಲ್ಲಿ ತಗೊಂಡೋಗುತ್ತೆ ಅಂತ ನೀವೇ ಹೇಳಿ ನೋಡಿ. ಈಗ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಎಲ್ಲ ಕಡೆಯೂ ಅವ್ರದ್ದು ವರ್ಷನ್ ಏನಿದೆ ಪ್ರೂವ್ ಆಗಿಲ್ಲ. ರೀ ಎಕ್ಸಾಮಿನೇಷನ್ಗೆ ಕೊಡಿ ಅಂತ ಅವರು ಕೋರಿಕೊಂಡರು ನ್ಯಾಯಾಲಯದಲ್ಲಿ. ಹೌ ಅಂತ there is a one word, de novo ಅಂತ, ಡಿನೋವಾ ಅಂತ ಒಂದು ವರ್ಡ್ ಇದೆ, Greek word. De novo enquiry and de novo investigation is one and the same. De novo ಅಂದರೆ ಎಲ್ಲಿಗೆ ಬಿಟ್ಟಿದ್ದೆ ಅಲ್ಲಿಂದ ಮುಂದಕ್ಕೆ ಅಂತ, ಹೊಸದಾಗಿ ಅಲ್ಲ.
ಓಕೆ,
ಪ್ಯೂರ್ ಹೊಸದಾಗಿ ಮಾಡಬೇಕು ಅಂತ ಅಲ್ಲ, ಎಲ್ಲಿ ಬಿಟ್ಟಿದ್ರಿ ಅಲ್ಲಿಂದ ಅಂತ. ಈಗ ನಾವು ಬಿಟ್ಟಿದ್ದನ್ನು ಇವರು ಮುಂದುವರಿಸ್ಬೇಕಂದ್ರೆ ಈ ಎವಿಡೆನ್ಸ್ಗಳೆಲ್ಲವನ್ನು ಈ ಕೆಳಗಡೆ ನ್ಯಾಯಾಲಯ ಏನು ಮಾಡ್ತು, ಯಾವ ರೀತಿ ಪರಿಗಣಿಸ್ತು? ಹಾಗೆ ನ್ಯಾಯಾಲಯ ಎಗ್ನೆಸ್ಟಾಗಿ ಅಂದರೆ ಅಪೀಲಲ್ಲಿ ಮಾಡಬೇಕಾಗಿತ್ತು ಅದನ್ನು. ಅವರು ನಮ್ಮವರು ಅಪೀಲ್ ಹಾಕಿದರು. We are failed to convince the court. I mean our representative, investigation representative in the court is called as a public prosecutor. A prosecutor, he has to present the case before the presiding officer.
judge, Yes,
ಸ್ವಚ್ಛವಾಗಿ ಅವನು ಇಡಬೇಕಾಗಿತ್ತು. ಆ ರೀತಿ ಕನ್ವಿನ್ಸ್ ಮಾಡಿಲ್ಲದ ಒಂದು ಫೇಲ್ಯೂರ್ ಏನಿದೆ That may be resulting in acquittal of the case.
Yes.
Acquittal of the case does not mean that he is innocent.
ಅಲ್ಟಿ.
Non-availability of the witness, the accused is released.
ಅಲ್ಟಿ.